Udupi Santhakatte under pass ಕಾಮಗಾರಿಯನ್ನ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ ವೀಕ್ಷಣೆಯನ್ನ ಮಾಡಿದರು. ಸಂತಕಟ್ಟೆ ಕಾಮಗಾರಿ ಆಮೆಗತಿಯಲ್ಲಿ ನಡೆಯುತ್ತಿದೆ ಎಂಬ ಸ್ಥಳೀಯರ ಆಕ್ರೋಶದ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ರೀಜನಲ್ ಆಫೀಸರ್ ಸ್ಥಳಕ್ಕೆ ಕರೆಸಿಕೊಂಡು ಕೋಟ ಶ್ರೀನಿವಾಸ ಪೂಜಾರಿ ಅವರು ಕಾಮಗಾರಿಗೆ ಶೀಘ್ರ ವೇಗ ನೀಡುವಂತೆ ಸೂಚನೆಯನ್ನ ನೀಡಿದರು. ಸಂತಕಟ್ಟೆಯ ಡಾಮರೀಕರಣ ಕಾಮಗಾರಿ ಇನ್ನು 3 ದಿನಗಳ ಒಳಗೆ ಪ್ರಾರಂಭಗೊಳ್ಳಲಿದೆ. ಒಂದು ವಾರದ ಒಳಗೆ ಡಾಮರೀಕರಣ ಕಾರ್ಯ ಪೂರ್ಣಗೊಳಿಸಲಾಗುವುದು ಎಂದು ಅಧಿಕಾರಿಗಳು ಈ ಸಂದರ್ಭ ಭರವಸೆಯನ್ನ ನೀಡಿದರು.
We have consulted IIT Bombay for resolving this issue of seepage, because groundwater is very near to the groundwater table is very near to the ground level. So therefore, we are planning to provide some pressure release valve and drainage arrangements, and we have changed the bituminous surface to the concrete surface. That's why it's little bit it's taking time. Now hopefully we will complete one carriageway by 15th April in concrete, and after that we will be taking up next side. That will also be a concrete pavement. So accordingly, we are hopeful that the entire work will be completed by June, July. But major relief will be come by 15th to 30th April. We will be providing major relief to the commuters over here.
ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಸಂಸದರಾದ ಕೋಟ ಶ್ರೀನಿವಾಸ ಪೂಜಾರಿ ಅವರು, ಕಾಮಗಾರಿಯನ್ನ ಅನಗತ್ಯ ವಿಳಂಬ ಮಾಡದಂತೆ ಎಚ್ಚರಿಕೆಯನ್ನ ನೀಡಲಾಗಿದೆ. ಡಾಮರೀಕರಣದ ನಂತರ ಮೇಲ್ಸೇತುವೆಯ ಕಾಮಗಾರಿ ಬಗ್ಗೆ ಯೋಜನೆ ರೂಪಿಸಲಾಗುತ್ತದೆ ಎಂದು ತಿಳಿಸಿದರು.
ಕಲ್ಯಾಣಪುರ ಸಂತೆಕಟ್ಟೆಯ ಸುರಂಗ ಮಾರ್ಗದಲ್ಲಿ ಲೋಪವಾದ ಬಗ್ಗೆ ROರಲ್ಲಿ ರೀಜನಲ್ ಆಫೀಸಿನ ROರ ಹತ್ರ ಮಾತಾಡಿ ಇವತ್ತು ಅಧಿಕಾರಿಗಳು ಬಂದಿದ್ದಾರೆ. ಬಹುತೇಕ ನಮ್ಮ SP ಅವರು, DC ಇರುವಂಥ ಇವತ್ತಿನ ಒಟ್ಟು ಚರ್ಚೆಯಲ್ಲಿ ಇನ್ನೊಂದು 3 ದಿವಸದಲ್ಲಿ ಧೂಳು ಹೇಳ್ತಾ ಇರುವಂಥ ಇದನ್ನು 3 ದಿವಸದಲ್ಲಿ ಕೆಲಸ ಪ್ರಾರಂಭ ಮಾಡಿ ಒಂದು ವಾರದಲ್ಲಿ ನಾವು ಡಾಂಬರೀಕರಣವನ್ನು ಕಲ್ಯಾಣಪುರ ಸೇತುವೆಕಟ್ಟೆಯ ಎಡಮೇಲ್ ಸೇತುವೆ ಮತ್ತು ಬಲಮೇಲ್ ಸೇತುವೆ ಮತ್ತು ಗ್ರೌಂಡಲ್ಲಿರುವಂಥ ಮಾಮೂಲಿ ಇರುವಂಥ ರಸ್ತೆ ಮೂರನ್ನು ಕೂಡ 3 ದಿವಸದಲ್ಲಿ ಪ್ರಾರಂಭ ಮಾಡಿ ಒಂದು ವಾರದಲ್ಲಿ ಮುಗಿಸ್ತೇವೆ ಡಾಂಬರೀಕರಣ ಅಂತ ಹೇಳಿದ್ದಾರೆ. ಮತ್ತು ಆ ಮೇಲ್ ಸೇತುವೆ ಮಾಡಲಿಕ್ಕೆ ಒಂದಷ್ಟು ತಾಂತ್ರಿಕವಾದ ತೊಂದರೆ ಇರುವುದರಿಂದ ಮತ್ತು ಬಂಡೆಗಳು ಬರ್ತಾ ಇರುವುದರಿಂದ ಸ್ವಲ್ಪ ದಿವಸ ಬೇಕು ಅಂತ ಹೇಳಿದ್ದಾರೆ. ನಾನು ಅದಕ್ಕೇನು ಭಾಳ ಒತ್ತಾಯ ಮಾಡ್ತಾಯಿಲ್ಲ. ತಕ್ಷಣ ಧೂಳು ಹಾರ್ತಾ ಇರೋದ್ರಿಂದ ಇದನ್ನು ಇನ್ನು ಒಂದು ವಾರದೊಳಗೆ ಪೂರ್ತಿ ಡಾಮರೀಕರಣ ಮಾಡಬೇಕು ಎರಡೂ ಕಡೆ ಅಂತ ಹೇಳಿದ್ದೇನೆ. ಮೇಲೆ ಒಪ್ಕೊಂಡಿದ್ದಾರೆ. ಆರೂರವರೇ ಬಂದಿರೋದ್ರಿಂದ ಅವ್ರ ಮಾತುಗಳನ್ನು ನಾನು ನಂಬಿದ್ದೇನೆ. ಇಲ್ಲದೇ ಇದ್ದರೆ ಮುಂದೇನು ಮಾಡಬೇಕು ಅಂತ ಯೋಚನೆ ಮಾಡ್ತೇನೆ ಅನ್ನುವಂಥ ಗಂಭೀರ ಎಚ್ಚರಿಕೆ ಹಿನ್ನೆಲೆಯಲ್ಲಿ ಅವರು ಇವತ್ತು ಬೆಂಗಳೂರಿಂದ ಧಾವಿಸಿ ಬಂದು ಈ ಕೆಲಸ ತೊಡ್ಕೊಂಡಿದ್ದಾರೆ. ನನಗೆ ಆದಷ್ಟು ಬೇಗ ಮಾಡ್ತಾರೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ.